ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಗೀತಿ ಲೈಫಲ್ಲಿ ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನಮ್ಗೆ ಆಗಿಲ್ಲ ಅದಕ್ಕೆ ಗೊತ್ತಿಲ್ಲ, ಆಗಿದ್ರೆ ಹೇಳ್ತಿದ್ವಲ್ಲ.
ಇಲ್ಲಿವರೆಗೂ
ನಮ್ನೆಲ್ಲ ನೋಡಿದ್ರೆ ಯಾರು ಬೀಳ್ತಾರೆ ಅನ್ಸ್ತೈತೆ ಹೇಳಿ. ಅದು ಆ ಕಾಲದಲ್ಲಿ ಮೇಡಮ್ ಅವರೇ, ಮನ್ಸ್ ನೋಡಿ ಲವ್ ಮಾಡ್ತಾರೆ ಅನ್ನೋದು ಆ ಕಾಲ ಹೋಯ್ತು. ಇದು ಈಗ ಜೆನರೇಶನ್ ಚೇಂಜ್ ಆಗಿದೆ. ಸೊ ಖಂಡಿತ ಮನ್ಸ್ ನೋಡಿ ಯಾರು ಬೀಳಲ್ಲ, ದುಡ್ಡು ನೋಡಿ ಮಾತ್ರ ಬೀಳೋದು. ಫೆಬ್ರವರಿ ಮಂತ್ ಅಲ್ಲಿ ಡೇಸು ಏನು ಅಂತ ನಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ಸಿಂಗಲ್ಸ್ ಅಲ್ವಾ, by birth singles. So February month normal ಮಂತೆ ನಮ್ಗೆ.
ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಅಂತಾವೆಲ್ಲ ಗೊತ್ತಿಲ್ಲ, ನಾವೆಲ್ಲ ಪ್ರೀತಿ ಎಲ್ಲ ಮೇಡಮ್, ಸಿಂಗಲ್ ಆಗಿದ್ದೀವಿ, ಆರಾಮಾಗಿದ್ದೀವಿ. ಡೆಫಿನೇಷನ್ ಅಲ್ಲಿ ಎಮೋಷನ್ಸ್ ಎಲ್ಲ ಹೆಂಗ್ ಹೇಳಕ್ಕಾಗುತ್ತೆ?
ಅಷ್ಟೇ ಬರ್ತಾ ಇದೆ ಅಲ್ವಾ? ಸೊ ಏನ್ ಪ್ಲಾನ್ ಮಾಡ್ಕೊಂತ ಇದ್ದೀರಾ?
ಸಿಂಗಲ್ಸ್ ಏನ್ ಪ್ಲಾನ್ ಮಾಡೋದು ನೀವೇ ಅಂತ ಹೇಳ್ಕೊಡಿ ಮೇಡಮ್.
ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
Time waste.
Time waste madam. ಸುಮ್ಮನೆ ಯಾಕೆ ಬಂದ್ರೆ ನೋಡ್ಕೋತೀವಿ, ಹೋದ್ರೆ ಬಿಟ್ ಕಳಿಸ್ತೀವಿ ಅಷ್ಟೇ.
ವ್ಯಾಲೆಂಟೈನ್ಸ್ ಡೇಗೆ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಬೇರೆ ಎಂತದಿಲ್ಲ, ತಿಂದು ಮಲ್ಕೊಳ್ಬೇಕು ಮೇಡಮ್ ಅಷ್ಟೇ. ಇದ್ರೆ ಹೇಳ್ಬೋದು, ಕೇಳ್ಬೋದು ಮೇಡಮ್. ಯಾರು ಯಾರು ಇರ್ತಾರ ಅವ್ರ ಹತ್ರ ಕೇಳಿ ಎಕ್ಸ್ಪೀರಿಯನ್ಸ್ ಅವರು ನಾವು.
ಸರ್, ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಆ ಥರ ಏನಿಲ್ಲ.
ಓಕೆ, ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
Love is like it's attraction, affection, and we call it as like understanding.
ಹುಡುಗಿ ನೋಡಿದ್ಮೇಲೆ ಲವ್ ಆಯ್ತಾ ಅಥವಾ ಮದ್ವೆ ಆದ್ಮೇಲೆ ಲವ್ ಆಯ್ತಾ?
ಮದ್ವೆ ಆದ್ಮೇಲೆ ಲವ್ ಆಯ್ತು.
ಸಿಂಗಲ್ಸ್ ಏನ್ ಪ್ಲಾನ್ ಮಾಡ್ತಾರೆ?
ಈ ಸಲ ಮಿಂಗಲ್ ಆಗ್ಬೇಕು ಅಂತಾನು ಪ್ಲಾನ್ ಮಾಡಿಲ್ವಾ?
ಯಾರಾದ್ರೂ ಸಿಗ್ಬೇಕಲ್ವಾ? ಪ್ರಕಾರ ಪ್ರೀತಿ ಅಂದ್ರೆ ಒಬ್ರನ್ನೊಬ್ರು ಪ್ರೀತಿ ಮಾಡೋದನ್ನೇ ಪ್ರೀತಿ ಅಂತಾರೆ.
ಒಂದ್ ಡೆಫಿನೇಷನ್ ಇರುತ್ತಲ್ವಾ ನಿಮ್ ಪ್ರಕಾರ?
ನನ್ ಪ್ರಕಾರ ಈಗಾಗ್ಲೇ ಲಾಯಲ್ ಇರೋ ಪ್ರೀತಿ ಅಂತೂ ಸಿಗಲ್ಲ. ನನ್ ಪ್ರಕಾರ ಲಾಯಲ್ ಇರೋದೇ ಪ್ರೀತಿ ಅನ್ಸುತ್ತೆ.
ಯಾರಾದ್ರೂ ಸಿಕ್ಕಿದ್ರೆ ಈ ವ್ಯಾಲೆಂಟೈನ್ಸ್ ಡೇಗೆ ಹೆಂಗ್ ಪ್ರಪೋಸ್ ಮಾಡ್ತೀರಾ?
ಎಲ್ಲರೂ ಹೇಗ್ ಪ್ರಪೋಸ್ ಮಾಡ್ತಾರೆ, I love you ಅಂತ, ನಾನು ಹಾಗೆ ಮಾಡ್ತೀನಿ.
ಡಿಫ್ರೆಂಟ್ ಆಗಿ ಮಾಡ್ಬೇಕಲ್ವಾ?
Do you love me ಅಂತ ಕೇಳ್ತೀನಿ.
ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆಯಲ್ಲ ಸರ್, ಓಕೆ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಏನು ಪ್ಲಾನ್ ಇಲ್ಲ, ವರ್ಕ್ ಫುಲ್ ಬಿಸಿ ಇದೆ ಅಷ್ಟೇ. I don't have girlfriend. I hate love. Actually lovers ಅಂದ್ರೆ ಇಷ್ಟ ಆಗಲ್ಲ, ಸೊ ಆರಾಮಾಗಿದ್ದೀನಿ. ಅದು ಮಾತ್ರ ಡೈರೆಕ್ಟ್ ಮದುವೆ ಟೈಮಲ್ಲಿ ಹುಡುಗಿ ನೋಡ್ಬಿಟ್ಟು ಮದುವೆ ಆಗೋಣ ಅಂತ ಅಷ್ಟೇನೆ. ಆಸ್ ಎ ಒಂದು ಕ್ಯೂಟ್ ಹುಡುಗಿ ನೋಡಿದಾಗ ಕಾಮನ್ ಆಗಿ ಚೆನ್ನಾಗಿದ್ದಾಳೆ, ಕ್ರಶ್ ಅದೆಲ್ಲ ಕಾಮನ್, ಯಾಕಂದ್ರೆ ನಾನು ಹ್ಯೂಮನ್ ಅಲ್ವಾ. ಲವರ್ಸ್ ಎಲ್ಲ ನನಗೆ ಅದು ಇಷ್ಟ ಆಗಲ್ಲ. ಓಕೆ ಫೈನ್, ಟೈಮ್ ಬರ್ಲಿ ನಮ್ದು ಶಾರ್ಟ್ಲಿ.
ನಾವೆಲ್ಲ ಸಿಂಗಲ್, ನಮ್ಗೆ ಲವರೇ ಇಲ್ಲ.
ಮಾಡ್ಕೊಂಡಿದ್ದೀರಾ ವ್ಯಾಲೆಂಟೈನ್ಸ್ ಡೇಗೆ?
ಅಷ್ಟೇನಿಲ್ಲ, ಅವ್ರ ಮನೇಲಿ ಬಿಡಲ್ಲ.
ವಿಶ್ ಹೇಗ್ ಮಾಡ್ತೀರಾ ಸ್ಪೆಷಲ್ ಆಗಿ?
ಬೊಕ್ಕೆ ಇಸ್ಕೊಡ್ಬೇಕು, ಒಂದು ಬ್ರಾಸ್ಲೆಟ್ ಮಾಡ್ಬೇಕು.
ನಿಮ್ ಹುಡ್ಗನ ಹೆಸರನ್ನ ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ಬೇಕು.
ಇಂಗ್ಲಿಷ್ ಎಲ್ಲ.
ಪ್ರೀತಿ ಅಂದ್ರೆ ನಿಮ್ ಪ್ರಕಾರ ಏನು?
ನನ್ನ ಪ್ರಕಾರ ಅಂದ್ರೆ ಅವ್ರು ಬಂದು ನಮ್ಮನ್ನ ಅರ್ಥ ಮಾಡ್ಕೋಬೇಕು, ನಮ್ ಕಷ್ಟ ದುಃಖನ ಇದ್ ಮಾಡ್ಬೇಕು, ನಾವು ಹಂಗೆ ಇರ್ಬೇಕು.
ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದ್ರೆ ಏನು?
ಪ್ರೀತಿ ಎಕ್ಸ್ಟ್ರಾ.
ಪ್ರೀತಿ ಅಂದ್ರೆ love, knowing each other, understanding each other,
accepting negative and positive.
Valentine's Day ಬರ್ತಾ ಇದೆ, ಏನ್ ಪ್ಲಾನ್ ಮಾಡ್ಕೊಂತ ಇದ್ದೀರಾ?
ನನ್ಗೆ ವ್ಯಾಲೆಂಟೈನೇ ಇಲ್ಲ.
ಅಕೌಂಟ್ಸ್ ಪಡ್ಬೇಕು, ಓದ್ಬೇಕು ಅಕೌಂಟ್ಸ್.
ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ಏನ್ ಪ್ಲಾನ್ ಮಾಡ್ಕೊಂತ ಇದೆ?
ಏನ್ ಪ್ಲಾನ್ ಮಾಡೋದು ಮೇಡಮ್, ಏನು ಇಲ್ಲ. ನಮ್ಮಂತ ಸಿಂಗಲ್ಸ್ಗೆ ಯಾರು ಏನ್ ಪ್ಲಾನ್ ಮಾಡಿದ್ರೆ ಯೂಸ್ ಇಲ್ಲ ಮೇಡಮ್.
ಓಕೆ, ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ನಿಜವಾದ ಪ್ರೀತಿ ಅಂದ್ರೆ ಅವರು ಸಿಗೋದೇ ಇಲ್ಲ ಮೇಡಮ್ ನಿಜವಾದ ಪ್ರೀತಿ ಅಂದ್ರೆ ಈ ಕಾಲದಲ್ಲಿ. ಬಟ್ ಏನಂದ್ರೆ ಸಿಕ್ಕಿದ್ರೆ ನಮ್ಮ ಅದೃಷ್ಟ ಮೇಡಮ್ ಅದು. ಬಟ್ ನನ್ನ ಲೈಫಲ್ಲಿ ಸಿಗ್ತಾರೆ ಅಂತ ನಂಬಿಕೆ ಇದೆ.
ಪ್ರೀತಿ ಅಂದ್ರೆ ಮೋಸ, ಮೋಸನೇ ಅಲ್ವಾ? ಎಲ್ಲ ಹುಡುಗಿರು ಮಾಡೋದು ನಿಮ್ಗೆ ಗೊತ್ತಿರುತ್ತಲ್ಲ. ಒಂದ್ ಹುಡುಗ ನಿಯತ್ತಾಗಿ ಲವ್ ಮಾಡ್ತು ಅಂದ್ರೆ ಯಾವತ್ತೂ ಹುಡುಗಿನ ಬಿಟ್ಕೊಡಲ್ಲ. ಮೋಸ್ಟ್ ಆಫ್ the time ನೀವೇ ಚಿಕ್ಕ ವಯಸ್ಸಿಂದ ನೋಡಿರ್ತೀರ, ಹುಡುಗ ಒಳ್ಳೆ ಹುಡುಗ ಸಿಗ್ತಾನೆ ಅಂತ ಹುಡುಗ ಹೇಳ್ತಾ, ಹುಡುಗಿ ಹೇಳ್ತಾಳ ಇಲ್ಲ ಹುಡುಗ ಹೇಳ್ತಾನ? ಹುಡುಗರು ಯಾವ ತರ ಹೇಳ್ತಾರ ನಿನ್ಗಿಂತ ಒಳ್ಳೆ ಹುಡುಗಿ ಸಿಗ್ತಾರೆ ಅಂತ.
ಓಕೆ, ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ, ನಿಮ್ಮ ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ನಾವೇನು ಇಲ್ಲ ಮೇಡಮ್ ಪ್ಲಾನ್. ಅಪ್ಪ ಅಮ್ಮ ಇದ್ದಾರೆ, ಅಪ್ಪ ಅಮ್ಮನ ಪ್ರೀತಿ ಮಾಡ್ತೀವಿ ಅಷ್ಟೇ. ನಾವು ಲವ್ ಮಾಡಿವಿ ಎಲ್ಲ ಮುಗ್ದು ಬಂದ್ ಈ ಸ್ಟೇಜಲ್ಲಿ ಇರೋದು.
ಸೊ ಈಗ ಮದ್ವೆ ಆಗೋರ್ನು ಲವ್ ಮಾಡಲ್ವಾ?
ಮದ್ವೆ ಆಗೊಂಡು ಲವ್ ಮಾಡ್ತೀವಿ. ಯಾವತ್ತು ಒಂದ್ ಹುಡ್ಗ ಒಂದ್ ಲೆವೆಲ್ಗೆ ಬೆಳಿತಾನೆ ಅಂದ್ರೆ ಆ ಲವ್ ಮಾಡಿ ಬಿಟ್ಟೋಗ್ಬೇಕಾದ್ರೆ ಒಂದ್ ಮಾತು ಹೇಳ್ತೀನಿ ನೋಡು, ನಮ್ಮ ಹುಡ್ಗ ಗೌರ್ಮೆಂಟ್ ಕೆಲ್ಸದಲ್ಲಿದ್ದಾನೆ, ಇದ್ರಲ್ಲಿ ಇದ್ದಾನೆ, ಆ ಕೆಲಸ ಇದೆ, ಈ ಕೆಲಸ ಇದೆ, ಕಾರ್ ಇದೆ ಅಂತ. ಅವಾಗ ಒಂದ್ ಹುಡ್ಗ ನೋಡಿ, ಒಬ್ಬ ಹುಡ್ಗಂಗೆ ನೀವೇನು ಬೈರಿ ಅದ್ ಮಾಡು ಇದ್ ಮಾಡು ಅಂದಾಗ ಇಂಪ್ರೂವ್ ಆಗಲ್ಲ ಅವನು. ಅವಳೊಂದ್ ಮಾತು ಹೇಳ್ಬಿಟ್ಟು ಇದ್ದಾಳಲ್ಲ, ಅವಾಗ ಇಂಪ್ರೂವ್ ಆಯ್ತಾನೆ. ಓ, ಅವ್ರು ಅಷ್ಟೆಲ್ಲ ಮಾಡಿದ್ದಾರೆ, ಅವಳಿಗಿಂತ ಜಾಸ್ತಿ ಬೆಳಿಬೇಕು ನಾವು, ಅವಾಗ ಇಂಪ್ರೂವ್ ಆಗ್ತಾರೆ.
ಪ್ಲಾನ್ ಮನೇಲಿ ಇದ್ದು ಮಲ್ಕೋದು ಅಷ್ಟೇ. ವ್ಯಾಲೆಂಟೈನ್ಸ್ ಡೇ ಏನ್ ಮಾಡೋದು ಮೇಡಮ್, ಏನು ಯಾರಿಲ್ಲ.
ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದ್ರೆ love is beautiful, we have to value the things.